Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬಾ ಚೆನ್ನಾಗಿದ್ದೀನಿ ಅನ್ನೋದಕ್ಕಿಂತ ಓಕೆ ಓಕೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಎಸ್ಟರ್ಡೇ ಅಷ್ಟೇ ಲೆವೆನ್ ಓ ಕ್ಲಾಕ್ ಆಯಿತು ನಾವು ಬರೋದು ಊರಿಂದ. ಸೊ ಅಲ್ಲಿ ವಾತಾವರಣ ಎಲ್ಲನೂ ಸ್ವಲ್ಪ ನೀರು ಎಲ್ಲನೂ ಚೇಂಜಸ್ ಆಗಿದ್ದರಿಂದ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ. ಸೊ ನಿಮಗೆ ವಾಯ್ಸಲ್ಲಿ ಗೊತ್ತಾಗ್ತಿರ್ಬೋದು. ಇನ್ ಕೇಸ್ ವಾಯ್ಸ್ ಸ್ವಲ್ಪ ಕಿರಿಕಿರಿ ಅನ್ಸಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ಅಲ್ಲಿಂದ ಬಂದು ಎಲ್ಲ ನನಗೆ ಒಂಥರ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ಆದರೂ ಸರಿ ಅಂತ ಹೇಳ್ಬಿಟ್ಟು, ಯಾಕಂದರೆ ಮಂಡೇ ಏನು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಅದು ಅಲ್ಲದೆ ಇವತ್ತು ನನ್ನ ದೊಡ್ಡ ಮಗಂದು ಕ್ರಿಕೆಟ್ ಟೂರ್ನಮೆಂಟ್ ಇದೆ. ಸೊ ಅವನು ಪಾಪ ಸಿಕ್ಸ್ ಫಾರ್ಟಿ ಫೈಗೆಲ್ಲ ಅವ್ರ ಸ್ಕೂಲ್ ಹತ್ರ ಹೋಗಬೇಕಿತ್ತು. ಯಾಕಂದರೆ ಅಲ್ಲಿಂದ ಅವ್ರ ಸರ್ರು ಮತ್ತು ಟೀಮ್, ಕ್ರಿಕೆಟ್ ಟೀಮ್ ಏನಿದೆ ಅವರೆಲ್ಲರೂ ಒಟ್ಟಿಗೆನೇ ಹೋಗ್ತಾಯಿದ್ರು ಸ್ಕೂಲ್ ಬಸ್ಸಿಂದನೇ. ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಬೇಗ ಹೇಳೋಣ ಅಂತ ಟ್ರೈ ಮಾಡಿದೆ, ಆಗಿಲ್ಲ. ಯಾಕಂದರೆ ನಾವು ಬಂದಿದ್ದು ಲೇಟಾಯಿತು, ಮಲಗಿದ್ದು ಲೇಟಾಯಿತು, ಅದ್ರ ಜೊತೆಗೆ ಥ್ರೋಟ್ ಇನ್ಫೆಕ್ಷನ್ ಬೇರೆ ಆಗಿತ್ತಲ್ವ, ಹೇಳೋದಕ್ಕೊಂದು ಸ್ವಲ್ಪ ಹಿಂಸೆ ಅನ್ನಿಸ್ತು. ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಫೈವ್ ತರ್ಟಿಗೆ ಎದ್ದು ಮೇಲ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಗುಡಿಸ್ಕೊಂಡು ಒರೆಸ್ಕೊಂಡು ಬಂದೆ. ಯಾಕಂದರೆ ನಾವು ಒಂದು ಟೂ ಡೇಸ್ ಇಲ್ಲ ಅಂದರೆ ಮನೆ ಅಂತೂ ಹೆಂಗಿರುತ್ತೆ ಅಂದರೆ ನಿಜ ನಮಗೆ ನೋಡೋದಕ್ಕೆ ಬೇಜಾರಾಗುತ್ತೆ, ಆ ಥರ ಇರುತ್ತೆ. ಸೊ ಅದಕ್ಕೋಸ್ಕರನೇ ಬೆಳಿಗ್ಗೆನೇ ಬೇಗ ಎದ್ದು ಒರೆಸಿ ಗುಡಿಸಿ ಎಲ್ಲ ಮಾಡಿದೆ. ಬಟ್ ಅವ್ನು ಹೋಗೋದ್ರೊಳಗಡೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅವ್ನು ಹೋಗೋದ್ರೊಳಗಡೆ ಎಲ್ಲ ಒಟ್ಟಿನಲ್ಲಿ ಮನೆಯೆಲ್ಲ ಕ್ಲೀನಾಗಿತ್ತು. ಸೊ ಸರಿ ಅಂತ ಹೇಳಿಬಿಟ್ಟು ಅವನು ಶೂ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಿದ್ದ. ಆ ಒಂದು ಕ್ಯಾಪ್ಚರ್ನ ನಾನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಳ್ತಿದ್ದೆ. ಅವ್ರ ಪಪ್ಪಗೆ ಎಬ್ಸಿದ್ದೆ. ಸೊ ಅವನ್ನ ಡ್ರಾಪ್ ಮಾಡಿ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಪಾಪ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಅವನನ್ನು ಡ್ರಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದರು. ಅಷ್ಟರಲ್ಲಿ ನಾನೆಲ್ಲ ಕ್ಲೀನೆಲ್ಲ ಆಗಿತ್ತಲ್ಲ, ಒರೆಸಿ ಗುಡಿಸಿ, ಅಂದರೆ ಹೊರ್ಗಡೆನೂ ಅಷ್ಟೇ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಸ್ನಾನ ಮಾಡಿಕೊಂಡು ಬಂದು ಇವಾಗ ಟಿಫನ್ಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಿದ್ದೆ. ಸೊ ಏನಂದರೆ ಥ್ರೋಟ್ ಇನ್ಫೆಕ್ಷನ್ ಆದಾಗ ನಾವು ಬೇರೆ ಒಂದು ಟಿಫನ್ ಮಾಡಿ ತಿನ್ನೋದಕ್ಕಿಂತ ಈ ಥರ ರಾಗಿ ರೊಟ್ಟಿ ಮತ್ತು ಈರುಳ್ಳಿ ಪಲ್ಯ ತಿನ್ನೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಬೆಳಿಗ್ಗೆನೇ ಎದ್ದು, ಅಂದರೆ ಅದು ಕ್ವಿಕ್ಕಾಗೂ ಆಗುತ್ತೆ, ತುಂಬಾ ಈಸಿ ರೆಸಿಪಿ, ಚೆನ್ನಾಗೂ ಇರುತ್ತೆ. ಈರುಳ್ಳಿ ಪಲ್ಯ ಅಂದರೆ ಹೇಗೆ ಮಾಡೋದು ಏನು ಅಂತ ಅಂದರೆ, ಸಾರಿ ಡಿಸ್ಟರ್ಬ್ ಆಗಿದ್ದರೆ, ಯಾಕಂದರೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿರೋದು, ಕೆಮ್ಮು ಅದೆಲ್ಲ ಬರ್ತಾಯಿದೆ. ವಾಯ್ಸ್ ಓವರ್ ಕೊಡೋದಕ್ಕೂ ಸ್ವಲ್ಪ ಹಿಂಸೆ ಆಗ್ತಿದೆ. ಬಟ್ ಆದರೂ ಡೈಲಿ ಲಾಗ್ ಅಪ್ಲೋಡ್ ಮಾಡಲೇಬೇಕಲ್ವ. ಸೊ ಹಾಗಾಗಿ ಬಿಟ್ಟರೆ ಏನಾಗ್ತಿದೆ ಅಂದರೆ ನಂದು ಏನು ವಾಚಿಂಗ್ ಅವರ್ಸ್ ಎಲ್ಲ ಕಡಿಮೆ ಆಗ್ತಿದೆ. ಮತ್ತು ಶಾರ್ಟ್ಸಲ್ಲಿ ಬಿಟ್ಟೆ, ಇವಾಗ ಶಾರ್ಟ್ಸಲ್ಲಿ ಪೂರ್ತಿ ಲೋ ಆಗ್ತಿದೆ. ಏನಕ್ಕೆ ಈ ಥರ ಆಗ್ತಿದೆ ಅನ್ನೋದು ನನಗೂ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರನೇ ಕಷ್ಟಪಟ್ಟು ನಾನಿವಾಗ ಇಲ್ಲಿ ಡೈಲಿ ರೊಟೀನ್ ಏನಿದೆಯೋ ಆ ಒಂದು ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇರೋ ಅಂದರೆ ಹಾಳಾಗಿರೋ ವಾಯ್ಸಲ್ಲೇ ನಿಮ್ಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಏನೋ ಅಂದ್ಕೋಬೇಡಿ. ಸೊ ಈರುಳ್ಳಿ ಪಲ್ಯ ಹೇಗೆ ಮಾಡೋದು ಅಂದರೆ ಜಸ್ಟ್ ಎಣ್ಣೆ ಬಿಟ್ಬಿಟ್ಟು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ, ಅದಾದಮೇಲೆ ಈರುಳ್ಳಿ ಸ ಮತ್ತು ಟೊಮ್ಯಾಟೊ, ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬೇಡಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಟರೆ ಈರುಳ್ಳಿ ಪಲ್ಯ ರೆಡಿ ಆಗುತ್ತೆ. ಇಲ್ಲಿ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ತಿನ್ನೋದ್ರಿಂದ ಮತ್ತು ಹೆಲ್ತ್ಗೂ ಒಳ್ಳೆಯದು, ಮತ್ತು ಅಷ್ಟು ಏನು ಅಂದರೆ ರಿಸ್ಕ್ ಅನಿಸಲ್ಲ, ಬೇಗನೆ ಕ್ವಿಕ್ಕಾಗಿ ಮಾಡ್ಕೋಬೋದು. ರಾಗಿ ಮತ್ತು ರಾಗಿ ಹ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ನಾನಿಲ್ಲಿ ರಾಗಿ ರೊಟ್ಟಿ ಮಾಡ್ತಿರೋದು. ಒಬ್ಬೊಬ್ಬರು ತಟ್ಟಿ ಮಾಡ್ತಾರೆ. ನಾನು ಯಾವುದನ್ನು ಯಾವುದೇ ಟಿಫನ್ ಆಗಲಿ ಆಲ್ಮೋಸ್ಟ್ ನಾನು ತಟ್ಟಿ ಮಾಡೋದಿಲ್ಲ, ಈ ಥರ ಬಳಿತೀನಿ. ಸೊ ಬೇಗನೆ ಆಗುತ್ತೆ, ಇಲ್ಲಾಂದರೆ ಡಬ್ ಡಬಲ್ ಕೆಲಸ ಆಗಿ ತುಂಬಾ ಲೇಟಾಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ಅದು ಅಲ್ಲದೆ ಹಸ್ಬೆಂಡ್ ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಹೇಳಿದ್ರು. ಸರಿ ಅಂತೇಳಿ ಕ್ವಿಕ್ಕಾಗಿ ರೆಡಿ ಆಗೋದಂದರೆ ಇದೆ ಅಲ್ವಾ, ಹಾಗಾಗಿ ನಾನು ರಾಗಿ ರೊಟ್ಟಿ ಮತ್ತು ಈರುಳ್ಳಿ ಪಲ್ಯ ಮಾಡಿದೆ. ಅದ್ರ ಜೊತೆಗೆ ನಾವು ಏನನ್ನ ಮೊಸರು ಆ್ಯಡ್ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಏನು ತೋರಿಸ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಒಂದು ಮರ ಇದೆ, ಅದರಲ್ಲಿ ಪಕ್ಷಿ ಬಂದು ಕೂಗ್ತಾನೇ ಇರುತ್ತೆ. ಅದೊಂಥರ ಕೇಳೋದಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅದಾದಮೇಲೆ ನಾವು ಮೋಟುಗೆ ಆಧಾರ್ ಕಾರ್ಡ್ ಇದನ್ನು ಅಪ್ಡೇಟ್ ಮಾಡ್ಸೋಕ್ಕಿತ್ತು. ಮತ್ತು ಅವನಿಗೆ ಫಿಂಗರ್ಸ್ ಇದೆಯಲ್ಲ ನಾವು ಮಾಡಿಸಿರ್ಲಿಲ್ಲ, ಆವಾಗ ಚಿಕ್ಕವನಿದ್ದಾಗ ಮಾಡಿಸಿದ್ದಲ್ವ, ಸರಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾಡಿಸೋಣ ಅಂತ ನಾವು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಹಸ್ಬೆಂಡು ಬಂದರು, ಕೆಲಸ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಸರಿ ನಾನು ಬರ್ತೀನಿ, ನಂದು ಅಪ್ಡೇಟ್ ಆಗಬೇಕಲ್ವ ಅಂತ ಹೇಳ್ಬಿಟ್ಟು ಇಲ್ಲಿ ಮೂರು ಜನನೂ ಹೋಗ್ತಾ ಇದ್ದೀವಿ. ನಂಗೆ ದೊಡ್ಡ ಮಗನಿಗೆ ಇವಾಗ ತರ್ಟೀನ್ ಇಯರ್ಸ್ ಆಗಿರೋದ್ರಿಂದ ನೆಕ್ಸ್ಟ್ ಇಯರ್ ಮಾಡಿಸಿ ಪರವಾಗಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಇವಾಗ ಮೂರು ಜನನೂ ಇಲ್ಲಿ ಜೆ ಪಿ ನಗರ್ ಸಿಕ್ಸ್ ವೇಸಲ್ಲಿ ಅಲ್ಲಿ ಪರಿಚಯ ಇರೋರಿದ್ದಾರೆ. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗಬೇಡ, ಲೇಟಾಗಲ್ಲ ಅಂತ ಹೇಳಿಬಿಟ್ಟು ಹೋಗಿದ್ದು. ಸೊ ಬೇಗನೆ ಕ್ವಿಕ್ಕಾಗಿ ಮಾಡಿಕೊಟ್ರು. ಅಂದರೆ ಟೋಕನ್ ತೊಗೋಬೇಕು, ನಮ್ಗೆ ಆಲ್ರೆಡಿ ಅವರು ತೆಗ್ದಿಟ್ಟಿದ್ರು. ಸೊ ಹಾಗಾಗಿ ನಮಗೇನು ರಿಸ್ಕ್ ಅನಿಸಿಲ್ಲ. ಅವ್ರದ್ದು ತೊಗೊಂಡಾದಮೇಲೆ ನಾವು ಬೇಗ ಬೇಗ ಫಸ್ಟ್ ಮೋಟುದು ಮಾಡಿದ್ರು, ಅದಾದಮೇಲೆ ನಂದು, ಅದಾದಮೇಲೆ ಹಸ್ಬೆಂಡ್ ಮಾಡಿದ್ರು. ಮಾಡಿ ಅಪ್ಡೇಟೆಲ್ಲ ಮಾಡಿಸ್ಕೊಂಡು ನಾವು ಅಲ್ಲಿಂದ ಹೊರಗಡೆ ಬಂದಾಗ ಇಲ್ಲಿ ಕಬ್ಬಿನ ಜ್ಯೂಸ್ ಇತ್ತು. ಸರಿ ಅದನ್ನು ಕುಡಿಯೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ನಾನು ಹಸ್ಬೆಂಡ್ಗೆ ವೀಡಿಯೋ ಮಾಡಿ ಅಂತ ಹೇಳಿದ್ರೆ ನೋಡಿ ಬೇಕು ಬೇಕಂತಲೇ ಈ ಥರ ಎಲ್ಲ ಮಾಡೋದವರು.
ಏನಾದರೂ ಕಿರಿಕಿರಿ ಮಾಡ್ತಾನೇ ಇರೋದು ಕೆಲಸ ಅವ್ರದ್ದು. ಆ ಥರ ವಿಡಿಯೋ ಮಾಡಿದ್ದಾರೆ ನೋಡಿ. ಅವ್ರು ಅಲ್ಲಿಂದನೇ ಹಾಗೆ ಕೆಲಸಕ್ಕೆ ಹೋದರು. ಸರಿ ಅಂತೇಳಿ ನಾನು ಆಟೋ ಬುಕ್ ಮಾಡಿಕೊಂಡು ಅಲ್ಲಿಂದ ನಾನು ಮನೆಗೆ ಬರೋಣ ಅಂತ ಹೇಳ್ಬಿಟ್ಟು ಬಂದೆ. ಅಷ್ಟರಲ್ಲಿ ಗೌಕು ಗೌತಮ್ದು ಸ್ಕೂಲಿಂದ ಮೆಸೇಜ್ ಬಂದಿತ್ತು. ಸೊ ಕ್ರಿಕೆಟ್ ಅಂದರೆ ರಿಸೀವ್ ಮಾಡ್ಕೊಳ್ಳಿ ಮಕ್ಕಳನ್ನ ಒನ್ ಓ ಕ್ಲಾಕಿಗೆ ಅಂತ. ಸರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಡೈರೆಕ್ಟ್ ಮನೆಗೆ ಬಂದು ಕೀ ತೊಗೊಂಡು, ಗಾಡಿ ಕೀ ತೊಗೊಂಡು ಮತ್ತೆ ನಾನು ರಿಟರ್ನ್ ಸ್ಕೂಲ್ ಹತ್ರ ಹೋದೆ. ಮತ್ತು ಅಲ್ಲೆಲ್ಲರನ್ನೂ ಮಾತಾಡ್ಸಿದ್ವಿ, ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು. ಇಲ್ಲ ಆಂಟಿ, ಈ ಥರ ಆಗಿಬಿಟ್ಟಿದೆ ಅಂದರೆ ಅಲ್ಲೆಲ್ಲ ಪ್ರಾಕ್ಟೀಸ್ ಮಾಡಿದ್ದಾರೆ, ಕೋಚಿಂಗೆಲ್ಲ ಹೋಗ್ತಿದ್ದಾರೆ, ಅವ್ರುಗಳು ಜೊತೆ ನಮಗೆ ಇದ್ದಿದ್ದು. ಸೊ ನಮಗೆ ಸ್ವಲ್ಪ ಟಫ್ ಅನ್ನಿಸ್ತು. ಓಕೆ ಪರವಾಗಿಲ್ಲ ಬಿಡಿ ಅಂತ ಅಂದೆ. ಅಂದರೆ ಅದು ಹೋಯಿತು ಮ್ಯಾಚು. ಸೊ ಅವ್ರೊಂಥರ ಫೀಲಲ್ಲಿ ಹೇಳ್ತಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ನನ್ನ ಫ್ರೆಂಡ್ ಎಲ್ಲರೂ ಅವ್ರಿಗೆ ಸಮಾಧಾನ ಮಾಡ್ಕೊಳ್ತಾ, ಇರಲಿ ಪರವಾಗಿಲ್ಲ, next time better luck next time try ಮಾಡಿ ಅಂತ ಹೇಳಿದ್ವಿ. ಅವರು ಪಿ ಟಿ ಸರು ನಮ್ಮ ಜೊತೆ ಮಾತಾಡ್ತಿದ್ರು. ಅವ್ರಿಗೆ ಹೇಳಿದ್ವಿ, ನೀವು ಏನಾದರೂ ವೀಡಿಯೋ ಮಾಡಿದರೆ ನಮಗೆ ಶೇರ್ ಮಾಡಿ, ನಾನು ಈ ಥರ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಕೇಳಿದೆ. ಸರಿ ಆಯಿತು ಮೇಡಮ್ ಕಳಿಸ್ತೀನಿ ಅಂತ ಹೇಳಿದ್ರು. ಅವ್ರದ್ದೇ ಒಂದು ಕ್ರಿಕೆಟ್ ಗ್ರೂಪ್ ಇದೆ, ಆ ಒಂದು ಇದರಲ್ಲಿ ನನಗೆ ಶೇರ್ ಮಾಡಿದ್ರು. ಅದನ್ನು ನಾನು ನಿಮ್ಮ ಜೊತೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿಕೊಂಡೆ. ಅದಾದಮೇಲೆ ನಾನು ಅಡುಗೆ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಅಡುಗೆ ಎಲ್ಲ ಮಾಡಿ ಅವರೆಲ್ಲ ತಿನ್ನಿಸಿ, ಮತ್ತು ಅದಾದಮೇಲೆ ಈವ್ನಿಂಗ್ ಟೈಮಲ್ಲಿ ನಾನು ಈ ಥರ ಮೇಲ್ಗಡೆ ಬಂದು ಟೆರೆಸಲ್ಲಿ ಹಸ್ಬೆಂಡು ಗಿಡಗಳಿಗೆಲ್ಲ ನೀರು ಹಾಕ್ತಿದ್ರು. ಬಟ್ ನಾನು ಟೂ ಡೇಸ್ ಇದ್ದಿಲ್ಲ ಅಂತ ಅಂದ್ಬಿಟ್ಟು ಮೇಲೆ ಗಿಡ ಎಲ್ಲ ಒಣಗೋಗ್ಬಿಟ್ಟಿದೆ. ಅವರು ನೀರೇ ಹಾಕಿಲ್ಲ ಫ್ರೆಂಡ್ಸ್, ಆ ಥರ ಇದಾಗಿಬಿಟ್ಟಿದೆ ನೋಡಿ ವೀಳ್ಯದೆಲೆ ಅದೆಲ್ಲ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಅಟ್ಲೀಸ್ಟ್ ನಾವು ಬೆಳಿಗ್ಗೆ ಅಂದರೆ ದಿನಕ್ಕೆ ಒನ್ ಟೈಮ್ ಆದರೂ ನೀರು ಹಾಕಲೇಬೇಕು. ಸೊ ಮೇಲ್ಗಡೆ ಅಂತೂ ನೋಡಿ ನನಗಂತೂ ಬೇಜಾರಾಯಿತು. ನಾನು ಅದೇ ಬೈತಿದ್ದೆ, ನಾನೇನಾದರೂ ಇಲ್ಲ ಅಂದರೆ ಹೇಗೆ ನೋಡ್ಕೊಳ್ತೀರಾ ಏನು ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನೋಡಿ ಇಲ್ಲೆಲ್ಲನೂ ಕರಿಬೇವಿನ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಚಿಗುರಿದೆ. ಬಟ್ ನೀರು ಹಾಕದೆ ಇದು ಮಾಡಿದ್ರೆ ಎಲ್ಲ ಹಾಳಾಗೋಗ್ಬಿಡತ್ತೆ. ಮತ್ತು ಹೂವು ಎಲ್ಲ ಬಿಟ್ಟಿತ್ತು, ದಾಸವಾಳ ಹೂವು ಮತ್ತು ಸಾಮಂತಿಗೆ ಹೂವು ಎಲ್ಲ ಬಿಟ್ಟಿತ್ತು, ತುಂಬಾ ಚೆನ್ನಾಗಿತ್ತು. ಸರಿ ಅಂತೇಳಿ ಅದು ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ ನಾನು ಟೂ ಡೇಸ್ ಇಲ್ಲ ಅಂದಿದ್ದಕ್ಕೆ ಎಲ್ಲ ಫುಲ್ಲು ಡ್ರೈ ಆಗಿಬಿಟ್ಟು ಹೇಗೆ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಇವಾಗ ಮೇಲ್ಗಡೆ ಇನ್ನು ಇದು ಮಾಡ್ತಾಳೆ ಅಂದ್ಬಿಟ್ಟು ಅವ್ರು ಬಂದು ಟೆರೆಸಲ್ಲಿರೋ ಅಂದರೆ ಫಸ್ಟ್ ಟೆರೆಸಲ್ಲಿರೋ ಗಿಡಗಳಿಗೆಲ್ಲ ನೀರು ಹಾಕ್ತಿದ್ರು. ಇದು ಸೆಕೆಂಡ್ ಟೆರೆಸ್ಸು. ಸೊ ಅಲ್ಲಿಗೆ ಬಂದು ನಾನು ಹೂವು ನೀರೆಲ್ಲ ಹಾಕಿಬಿಟ್ಟು ಹೂಗಳನ್ನೆಲ್ಲ ಕಿತ್ಕೊಳ್ತಿದ್ದೆ ಹರಳಿರೋ ಅಂಥದ್ದನ್ನ. ಸೊ ನಾಳೆಗೆ ಪೂಜೆಗೆ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಸಣ್ಣ ಪುಟ್ಟ ಗಿಡಗಳು ಹಾಕ್ಕೊಂಡ್ರೆ ನಮಗೆ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಸೊ ನನ್ನ ಹಸ್ಬೆಂಡ್ ಬಂದರೆ ಇದೊಂದು ನೋಡಿ ಮಕ್ಕಳಿಗೆ ಒಂಥರ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಮೇಲ್ಗಡೆ ಬಂದುಬಿಟ್ಟು ಅಪ್ಪ ಮಕ್ಕಳೆಲ್ಲ ಕಬಡ್ಡಿ ಆಡ್ತಿದ್ದಾರೆ. ಏನು ಸಖತ್ತು ಕಾಮಿಡಿ ಮಾಡ್ಕೊಂಡು ಆಡ್ತಾರೆ ಅಂದರೆ ಅದು ನೋಡಿ ಎಂಜಾಯ್ ಮಾಡ್ಬೋದು. ಆಡೋರಿಗಿಂತ ನೋಡೋರಿಗೆ ಖುಷಿ ಜಾಸ್ತಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಸ್ಯಾಟರ್ಡೇ ಸಂಡೇ ಅಂತ ಬಂದಾಗ ಇವ್ರು ಏನಾದರೂ ಫ್ರೀ ಇತ್ತು ಅಂದರೆ ಈ ಥರ ಫನ್ನಿ ಗೇಮ್ಸು, ಫನ್ನಿ ಫನ್ನಿ ಫನ್ನಿಯಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅಂದರೆ ಅವ್ರು ಎಂಜಾಯ್ ಮಾಡ್ತಾರೆ ಅನ್ನೋದಕ್ಕಿಂತ ನೋಡೋರಿಗೆ ತುಂಬಾ ಎಂಜಾಯ್ ಮಾಡ್ಬೋದು. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೋಟು ಅಂತೂ ಫುಲ್ಲು ಜೋರಾಗಿ ಇದು ಮಾಡ್ತಿದ್ದ. ಒಂಥರ ಖುಷಿ ಅನಿಸುತ್ತೆ ಮಕ್ಳ ಜೊತೆ ಈ ಥರ ಎಲ್ಲ ಮಿಂಗಲ್ ಆಗಿ ಅವ್ರಿಗೂ ಒಂದು ಏನು ಟೈಮ್ ಪಾಸ್ ಆಗುತ್ತೆ. ಬರೀ ಓದು ಅಂತಲೇ ಇದು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ನನಗಂತೂ ಆ ವಿಡಿಯೋ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ನನಗೆ ನಗು ಬರ್ತಿತ್ತು. ಅವ್ರುಗಳು ಆಡೋದು ನೋಡ್ತಿದ್ರೆ ಒಂಥರ ಖುಷಿ ಅನಿಸುತ್ತೆ ನೋಡಿ ನಿಜ. ಅಯ್ಯಯ್ಯೋ, ಅಲ್ಲಿ ಮೋಟು ಅವರೆಲ್ಲರೂ ಹೇಗೆ ಆಡ್ತಿದ್ದಾರೆ ನೋಡಿ. ನನಗಂತೂ ಅದನ್ನು ನೋಡಿ ನೋಡಿ ನಕ್ಕು ನಕ್ಕು ಸಾಕಾಯಿತು. ಸರಿ ಅಂತ ಹೇಳಿ ಈ ಒಂದು ಕಬಡ್ಡಿ ಆದಮೇಲೆ ಇನ್ನೂ ಒಂಥರ ಗೇಮ್ ಆಡಿದ್ರು. ಸರಿ ಆಯಿತು ಹೋಗಲಿ, ಮುಖ ಗಿಖ ಹೊಡ್ಕೊಂಬಿಟ್ಟಿರಾ ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೆ. ಈ ಥರ ಜಂಪ್ ಅಂದರೆ ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಲ್ಲ ಆ ಥರ ಜಂಪೆಲ್ಲ ಮಾಡಿಸ್ತಾಯಿದ್ರು. ಬಟ್ ಇದು ಸ್ವಲ್ಪ ಡೇಂಜರಸ್ಸು, ಏಕೆಂದರೆ ಇಲ್ಲಿ ಟೈಲ್ಸ್ ಆಗಿರೋದ್ರಿಂದ ಸ್ವಲ್ಪ ಬಿದ್ದರೆ ತುಂಬ ಏಟಾಗುತ್ತೆ. ಆವಾಗ ಅಂದರೆ ಮರಳಲ್ಲೆಲ್ಲ ಆಡ್ತಿದ್ವಿ. ಸೊ ಈ ಥರ ಒಂದು ಟೈಲ್ಸೆಲ್ಲ ಆಡೋದಂದರೆ ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಆದ್ರೂ ಪರವಾಗಿಲ್ಲ ಅಂಥೇಳಿ ಹಸ್ಬೆಂಡ್ಗೆ ನಾನು ಅದೇ ಹೇಳ್ತಾ ಹೇಳ್ತಾನೆ ಇದು ಮಾಡ್ತಿದ್ದೆ, ತುಂಬ ಹೈಟ್ ಮಾಡಬೇಡಿ, ಯಾಕಂದರೆ ಬಿದ್ದರೆ ತುಂಬ ಏಟಾಗತ್ತೆ, ಸುಮ್ಮನೆ ರಿಸ್ಕ್ ಯಾಕೆ ಅಂತ ಹೇಳ್ಬಿಟ್ಟು. ನನ್ನ ಚಿಕ್ಕ ಮಗ ನೋಡಿ ಎಷ್ಟು ಚೆನ್ನಾಗಿ ಜಂಪ್ ಮಾಡ್ತಿದ್ದಾನೆ ಅಂದರೆ ಅವನಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ನೋಡಿ ನೋಡಿ ಅವ್ರ ಪಪ್ಪ ಮೇಲೇ ಕೂತ್ಕೊಂಡು ಈ ಥರ ಎಲ್ಲ ಗೇಮ್ಸ್ ಎಲ್ಲ ಆಡ್ತಿದ್ರು. ಬಟ್ ತುಂಬಾ ಚೆನ್ನಾಗಿತ್ತು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಹೀಗೆ ಸಪೋರ್ಟ್ ಮಾಡೋದ್ರಿಂದ ನಾನು ಬೇರೆ ಬೇರೆ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಫೂರ್ತಿ ಸಿಕ್ಕಂಗಾಗತ್ತೆ. ಸೊ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೀವು ಆಲ್ ಅಂತ ಒಂದು ನೋಟಿಫಿಕ್ ಇದು ಕೊಟ್ಟರೆ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹೀಗೆ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊಳ್ತೀನಿ. Thank you, thank you for watching. See in the next vlog. Bye bye, take care.